ಓಹೋ ಫ್ರೆಂಡ್ಸ್, ಮತ್ತೊಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ 2-3 ವಿಡಿಯೋಗಳಲ್ಲಿ ಈ flipkart big billion days ಮತ್ತು ಅಮೆಝಾನ್ ಗ್ರೇಟ್ಸ್ ಅಲ್ಲಿ ಯಾವ ರೀತಿ ಸ್ಕ್ಯಾಮ್ಸ್ಗಳು ನಡೆಯುತ್ತೆ, ಜನ ಹೇಗೆ ಮೋಸ ಹೋಗ್ತದೆ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ವಿ. ಅದಕ್ಕೆ 1 ಲಕ್ಷಕ್ಕಿಂತ ಜಾಸ್ತಿ ವ್ಯೂಸ್ ಮತ್ತೆ 4-5 ಸಾವಿರ ಲೈಕ್ಸ್ ಬಂದ್ಬಿಟ್ಟು ತುಂಬಾ ಪ್ರೀತಿ ತೋರಿಸಿದ್ರ, ಕಮೆಂಟ್ಸ್ ಮಾಡಿದ್ರ. ನಮ್ಗೆ ಇದು ಒಂಥರ ಮೋಟಿವೇಶನ್ ಜಾಸ್ತಿ ಇರ್ತದೆ. ದಯವಿಟ್ಟು ಈ ವಿಡಿಯೋಸ್ಗೆ ಕೂಡ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಗಳಲ್ಲಿ ಆದಷ್ಟು ಫೀಡ್ಬ್ಯಾಕ್ ಕೊಡಿ. ಇಷ್ಟಲ್ಲಿ ನಾವು 5,000ರಿಂದ 15,000 ರೂಪಾಯಿ ಬೆಸ್ಟ್ ಸ್ಮಾರ್ಟ್ ವಿಡಿಯೋ ಮಾಡಿದ್ವಿ. 15ರಿಂದ 30,000 ರೂಪಾಯಿ ಕೂಡ ಯಾವೆಲ್ಲ ಬೆಸ್ಟ್ ಸ್ಮಾರ್ಟ್ ಫೋನ್ ಅಂತ ಇದ್ರ ಬಗ್ಗೆ ಕೂಡ ಡೆಡಿಕೇಟೆಡ್ ಎರಡು ಸ್ಪೆಷಲ್ ವಿಡಿಯೋಸ್ನ ತೊಗೊಂಬಂದಿದ್ವಿ, ಅದನ್ನ ಕೂಡ ಚೆಕ್ ಮಾಡಿ. ಸೊ ತುಂಬಾ ಜನ ನಮಗೆ ಬೇರೆ ಏನು ಡೀಲ್ಸ್ಗಳಿಲ್ವಾ, ನಾನು ಪವರ್ ಬ್ಯಾಂಕ್ ತೊಗೊಳ್ಬೇಕಾಗಿತ್ತು, ಟ್ರಿಮ್ಮರ್ ತೊಗೊಳ್ಬೇಕಾಗಿತ್ತು, ಇದೇ ಥರ ಬೇರೆ ಡೀಲ್ಸ್ಗಳನ್ನ ಹುಡುಕ್ತಾ ಇದ್ರೆ ನೀವು ಕೇಳ್ತಿದ್ದೀರಪ್ಪ ಅಂತಂದರೆ, ಎಸ್, ನಾವು ಇವತ್ತಿನ ವಿಡಿಯೋ ಸ್ಪೆಷಲಿ ಬೆಸ್ಟ್ 5 ಟ್ರಿಮ್ಮರ್ಸ್ಗಳು ಯಾವುವು, ಬೆಸ್ಟ್ ನೆಕ್ ಬ್ಯಾಂಡ್ಸ್ ಆಗಲಿ, ಬೆಸ್ಟ್ ಪವರ್ ಬ್ಯಾಂಕ್ಸ್ ಆಗಲಿ, ಬೆಸ್ಟ್ ಟಿವಿಸ್ ಆಗಲಿ, ಬೆಸ್ಟ್ ಸ್ಮಾರ್ಟ್ ಫ್ಯಾನ್ಸ್ ಆಗಲಿ, ಬೆಸ್ಟ್ ಸ್ಮಾರ್ಟ್ ವಾಚ್ ಆಗಲಿ, ಬೆಸ್ಟ್ ಸ್ಮಾರ್ಟ್ ಸ್ಪೀಕರ್ಸ್ ಆಗಲಿ, ಹೋಮ್ ಥಿಯೇಟರ್ ಅದು ಇದು ಅಂತ ಹೆವಿ ಡೀಲ್ಸ್ಗಳನ್ನ ಟಾಪ್ ರಿಸರ್ಚ್ ಮಾಡಿಬಿಟ್ಟು ನಮ್ಮ ಟೀಮ್ ಎಲ್ಲ ಸರ್ಚ್ ಮಾಡಿಬಿಟ್ಟು ಲೈಕ್ ಯಾವ್ದು ಜೆನ್ಯೂನ್ ಡೀಲ್ಸ್ಗಳಿದೆ, ಯಾವ್ದ್ರಲ್ಲಿ ಪ್ರೈಸ್ ಡ್ರಾಪ್ ಆಗಿದೆ, ಯಾವ್ದ್ರಲ್ಲಿ ಹೆವಿ ಡಿಸ್ಕೌಂಟ್ ಸಿಗ್ತಾ ಇದೆ, ಎಲ್ಲ ಒಂದೊಂದು ವಿಷಯಗಳನ್ನ ತಿಳ್ಕೊಂಡು ಚಾನಲ್ ಹೊಸದಾಗಿ ಬಂದಿನ ಅಂದರೆ ದಯವಿಟ್ಟು ಲೈಕ್ ಮಾಡಿ ಮೊದಲು, ಆಮೇಲೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕನ್ ನೋಡಿ. ಇದೇ ರೀತಿಯಾಗಿ ಜೆನ್ಯೂನ್ ಮತ್ತು ಆನೆಸ್ಟ್ ಕಂಟೆಂಟ್ಗಳು ತುಂಬ ಮುಂದಿನ ನೋಡೋಕ್ಕೆ ಸಿಗುತ್ತೆ. ಎಸ್, ನಾನಂತೂ ಸೂಪರ್ ಡೂಪರ್ ಎಕ್ಸೈಟೆಡ್. ಬರೋಬ್ಬರಿ ಈ ವಿಡಿಯೋನ ನಾವು ರಾತ್ರಿ 12:30ಗೆ ಶೂಟ್ ಮಾಡ್ತಾ ಇದ್ವಿ. ಎಸ್, ನಿಮ್ಮ ಪ್ರೀತಿ, ಲೈಕ್ಸ್ ಮತ್ತು ಕಮೆಂಟ್ಸ್ಗಳಿತ್ತಪ್ಪ ಅಂತಂದರೆ ನಾವು 1 ಗಂಟೆ, 2 ಗಂಟೆ, 3 ಗಂಟೆ ಏನು ಯೋಚನೆ ಮಾಡಿದೆ ಒಳ್ಳೆ ಡೀಲ್ಸ್ಗಳನ್ನ ರೈಟ್ ಟೈಮ್ ತೊಗೊಂಬರ್ಲಿ ತುಂಬ ಅಂದರೆ ತುಂಬ ಎಫರ್ಟ್ ಹಾಕ್ಲಿದ್ದೀವಿ. ಸೊ ಫ್ರೆಂಡ್ಸ್, ನಮ್ಮ ಲಿಸ್ಟಲ್ಲಿ ಮೊದಲನೇದಾಗಿ ಬರುತ್ತೆ ಸ್ಪೆಷಲಿ ನಾವು ಇಲ್ಲಿ ಟಾಪ್ 5 ಏರ್ಬಡ್ಸ್ಗಳನ್ನ ಸಜೆಸ್ಟ್ ಮಾಡ್ತೀವಿ. ನಿಮ್ಮ ಬಜೆಟ್ 5,000 ರೂಪಾಯಿ ಇರಲಿ ಅಥವಾ 1,000 ರೂಪಾಯಿ ಇರಲಿ, ಇಲ್ಲಿ top 5 best value for money ಮತ್ತು ಹೆಚ್ಚು ಸೇಲ್ ಆಗ್ತಿರುವಂಥ ಡಿಸ್ಕೌಂಟೆಡ್ ಮತ್ತು ಒಳ್ಳೆ ಡೀಲ್ಸ್ಗಳಂತ ಏರ್ಬಡ್ಸ್ಗಳನ್ನ ಮಾತ್ರ ಸಜೆಸ್ಟ್ ಮಾಡಿದ್ವಿ. ಸೊ ನಿಮ್ಮ ಬಜೆಟ್ ಎಕ್ಸಾಕ್ಟ್ಲಿ 4ರಿಂದ 5,000 ರೂಪಾಯಿ ಇದೆಯಪ್ಪ ಅಂತಂದರೆ ಮೊದಲನೇದಾಗಿ ಬರುತ್ತೆ OnePlus Buds 3 ಅಂತ. ಸೊ ಇದನ್ನ ಯೂಸ್ ಮಾಡಿದ್ದೀನಿ, ಇದ್ರಂತ ಪ್ರೀಮಿಯಂ ಕ್ವಾಲಿಟಿ ಎಕ್ಸ್ಪೀರಿಯನ್ಸ್ ಇದೆ. ಇದರಲ್ಲಿ 49 dBನ ಸೌಂಡ್ ಕ್ವಾಲಿಟಿಯೊಂದಿಗೆ ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಇದೆ ಮತ್ತು ತುಂಬ ಕ್ರಿಸ್ಟಲ್ ಕ್ಲಿಯರ್ ಆಗಿರುವಂಥ ಸೌಂಡ್ ಮತ್ತು ಕಿವಿಗೆ ತುಂಬ ಕಂಫರ್ಟಬಲ್ ಕೊಡುತ್ತೆ. ಸೊ ಡೆಫಿನೆಟ್ಲಿ ಇದೊಂದು ಆಪ್ಷನ್ ಆಗಿ ಇಟ್ಕೋಬಹುದು. ಇನ್ನು OnePlus ಎಲ್ಲ ಬೇಡ ಗುರು ಅಂತಿದ್ದೀರಾ ಅಂತಂದ್ರೆ, ಎಸ್, ನೀವು ಇಲ್ಲಿ ನಥಿಂಗ್ ಅವರ EARA ಅಂತ ಸಿಗುತ್ತೆ. ಸೊ ಇದು ಆಫೀಷಿಯಲ್ ಆಗಿ 6,000 ರೂಪಾಯಿ ಲಾಂಚ್ ಆಗಿದೆ, ಬಿಡಿ ವಿತ್ ಆಫರ್ ಡೀಲಲ್ಲಿ ಕೇವಲ 4,499 ರೂಪಾಯಿ ನೋಡೋಕೆ ಸಿಗ್ತದೆ. ಸೊ ಡೆಫಿನೆಟ್ಲಿ ಇದು ಕೂಡ 3 ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ನ ಒಳಗೊಂಡು ಬರ್ತಾ ಇದೆ. ಇಲ್ಲಿ 11 mm ಡ್ರೈವರ್ಸ್ ಒಂದಿಗೆ ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಜೊತೆಗೆ ಒಳ್ಳೆ ಕ್ವಾಲಿಟಿ ಸೌಂಡ್ ಸಿಗುತ್ತೆ. ಜೊತೆಗೆ 8ರಿಂದ 9 ಗಂಟೆಗಳಾಗಲ್ಲ ಕಂಟಿನ್ಯೂಸ್ ನಿಮಗೆ ಪ್ಲೇ ಬ್ಯಾಕ್ ನೋಡೋಕೆ ಸಿಗುತ್ತೆ. ಸೊ ಡೆಫಿನೆಟ್ಲಿ ಇದನ್ನ ಕೂಡ ನೀವು ಈ ಪ್ರೈಸ್ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಇನ್ನು ಇದಕ್ಕಿಂತ ಸ್ವಲ್ಪ ಬಜೆಟ್ ಕಮ್ಮಿ ಇದೆಯಪ್ಪ ಅಂತಂದ್ರೆ ಸೇಮ್ ಮತ್ತೆ ಇದೆ ನಥಿಂಗ್ ಅವರ CMF ಅಂತ ಏರ್ಬಡ್ಸ್ ನೋಡಿದ್ರಿ, CMF Buds 2 Pro ಅಂತ. ಇದ್ರ ಬೆಲೆ ಆಫೀಷಿಯಲ್ ಆಗಿ 4,500 ರೂಪಾಯಿ ಲಾಂಚ್ ಬಿಟ್ಟು ಬಿಟ್ಟು ಡೀಲ್ ಕೇವಲ 3,299 ರೂಪಾಯಿ ನೋಡೋಕೆ ಸಿಗ್ತಾ ಇದೆ. ಇದರಲ್ಲಿ ಕೂಡ IP55 ratings ಒಂದಿಗೆ ಇದರಲ್ಲಿ ChatGPT inbuilt ನೋಡೋಕೆ ಸಿಗುತ್ತೆ ಮತ್ತು ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಇದೆ. 11 mm ಡ್ರೈವರ್ಸ್ನ ಕೊಡ್ತಾ ಇದ್ದಾರೆ ಮತ್ತು ಪ್ಲೇ ಬ್ಯಾಕ್ ಟೈಮಲ್ಲಿ ಕೂಡ ಇದು 10ರಿಂದ 11 ಗಂಟೆಗಳ ಕಂಟಿನ್ಯೂಸ್ ಆಗಿ ನಿಮಗೆ ನೋಡೋಕೆ ಸಿಗುತ್ತೆ. ಎಸ್, ಇದು ಕೂಡ ಒಂದು ಡೆಫಿನೆಟ್ಲಿ ಒಳ್ಳೆ ಆಪ್ಷನ್ ಇದೆ. ಪ್ರೈಸ್ ಡ್ರಾಪ್ ಆಗಿದೆ, ಡೆಫಿನೆಟ್ಲಿ ಕಣ್ ಮುಚ್ಕೊಂಡು ಇದನ್ನ ಪರ್ಚೇಸ್ ಮಾಡಬಹುದು. ಇನ್ನಿ ಬಜೆಟ್ ಇದ್ರು 2-2,500 ರೂಪಾಯಿ ಇದೆಯಪ್ಪ ಅಂತಂದ್ರೆ ಇಲ್ಲಿ ಕೂಡ ಮತ್ತೆ ಪುನಃ OnePlus ಕಡೆಯಿಂದ OnePlus Nord Buds 3 Pro ಸಿಗುತ್ತೆ. ರೀಸೆಂಟ್ಲಿ ಲಾಂಚ್ ಆಗಿದೆ. ಇದ್ರ ಬೆಲೆ ಹತ್ತತ್ರ 3,000 ರೂಪಾಯಿ ಲಾಂಚ್ ಆಗಿದೆ, ಬಿಡಿ ವಿತ್ ಆಫರ್ ಒಂದಿಗೆ 2,490 ರೂಪಾಯಿ ಸಿಗುತ್ತೆ. ಎಸ್, ಇಲ್ಲಿ ಕೂಡ 12 mm ಡ್ರೈವರ್ಸ್ ಒಂದಿಗೆ ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಫೀಚರ್ ಸಿಗುತ್ತೆ ಮತ್ತು ಬೆಸ್ಟ್ ಪಾರ್ಟ್ ಅಂತಂದ್ರೆ 11 ನಿಮಿಷ ಚಾರ್ಜ್ ಮಾಡಿದೆ ಅಂದ್ರೆ 12 ಗಂಟೆಗಳ ಕಾಲ ಬ್ಯಾಕಪ್ ಸಿಗುತ್ತೆ. ಸೊ 2,500 ರೂಪಾಯಿಗೆ ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿ ಇರುವಂತ ಬೆಸ್ಟ್ ನಾಯ್ಸ್ ಕ್ಯಾನ್ಸಲ್ ಆಕ್ಟಿವ್ ಅಂತ ಏರ್ಬಡ್ಸ್ ಇದೆ. ಡೆಫಿನೆಟ್ ಇದನ್ನ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು ನಿಮ್ಮ ಬಜೆಟ್ ಏನಾದರೂ 1000 ರೂಪಾಯಿ ಇಟ್ಕೊಂಡು 1500 ರೂಪಾಯಿ ಅಷ್ಟೇ ಇದೆಪ್ಪ ಅಂತಂದ್ರೆ ಇಲ್ಲಿ ಕೇವಲ ಎರಡು ಆಪ್ಷನ್ ಕೊಡ್ತಾ ಇದ್ದೀನಿ, ಬಟ್ ಹೆವಿ ಡಿಸ್ಕೌಂಟ್ ಸಿಗ್ತಾ ಇದೆ. ಮೊದಲನೇದಾಗಿ ಬರುತ್ತೆ ಬೋಟ್ ಏರ್ಡೋಪ್ಸ್ 280 ANC ಅಂತ. ಇದು ಅದೇ ಥರ 2000 ರೂಪಾಯಿಗೆ ಲಾಂಚ್ ಆಗಿತ್ತು. ಇದು ಕೇವಲ 1200 ರೂಪಾಯಿಗೆ ನೋಡೋಕೆ ಸಿಗ್ತಾ ಇದೆ. ಇನ್ನು ಎರಡನೇದಾಗಿ ಬರುತ್ತೆ ಓಪೋ ಎಂಕೋ ಬಡ್ಸ್ ಏರ್ ಅಂತ. ಇದು 1200 ರೂಪಾಯಿ ಲಾಂಚ್ ಆಗಿತ್ತು, ಬಟ್ ಕೇವಲ 1990 ರೂಪಾಯಿ ಸಿಗುತ್ತೆ. ಡೆಫಿನೆಟ್ಲಿ ಇದು ತುಂಬ ಕಂಫರ್ಟಬಲ್ ಕೊಡುತ್ತೆ, ಕ್ವಾಲಿಟಿ ಸಖತ್ತಾಗಿದೆ, ಆಕ್ಟಿವ್ ನಾಯ್ಸ್ ಕ್ಯಾನ್ಸಲ್ ಇರುವಂಥ 1000 ರೂಪಾಯಿ ಏರ್ಬಡ್ಸ್ ನೋಡ್ತಾ ಇದ್ವಿ. ಸೊ ಡೆಫಿನೆಟ್ಲಿ ನೀವು ಯಾವುದೇ ಏರ್ಬಡ್ಸ್ನ ತಗೊಳ್ಳಿದ್ರಲ್ಲಿ ವ್ಯಾಲ್ಯೂ ಫಾರ್ ಮನಿ ಅಂತ ಪರ್ಸನಲಿ ಈ ಡೀಲ್ಸ್ಗಳು ನನಗನ್ನಿಸ್ತು. ನೀವು ಯಾವ್ದನ್ನ ತಗೊಳ್ತಿದ್ದೀರಾ, ಯಾವ್ದು ಇದಕ್ಕಿಂತ ಬೆಸ್ಟ್ ಇದೆ ಅಂತಂದರೆ ಅದನ್ನು ಕೂಡ ಕೆಳಗಡೆ ಕಮೆಂಟ್ ಮಾಡಿ, ಬೇರೆಯವ್ರು ತಗೊಳ್ಳೋರು ಯೋಚನೆ ಮಾಡ್ತಾರೆ. ಎರಡು ಸ್ಥಳ ಎರಡನೇದಾಗಿ ಬರುತ್ತೆ ಸ್ಪೆಷಲಿ ಟಾಪ್ 3 ಮಾತ್ರ ನೆಕ್ ಬ್ಯಾಂಡ್ಸ್ನ ತೊಗೊಂಡ್ಬಂತೀನಿ. ಅದು ಅಂಡರ್ 2000 ರೂಪಾಯಿ. ಜಾಸ್ತಿ ದಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ ಮತ್ತು ಮಾರ್ಕೆಟ್ಲಿ ಹೇಳ್ಕೊಳ್ಳೋ ಹಾಗೆ ಕ್ವಾಲಿಟಿ ಮತ್ತು ಸಖತ್ತಾಗಿರುವಂಥ ನೆಕ್ ಬ್ಯಾಂಡ್ಸ್ಗಳು ನನಗೆ ಈ ಮೂರನ್ನ ಬಿಟ್ಟರೆ ಬೆಸ್ಟ್ ಇದೆ ಅಂತ ವ್ಯಾಲ್ಯೂ ಫಾರ್ ಮನಿ ಇದೆ, ಅದು ಪ್ರೈಸ್ ಡ್ರಾಪ್ ಆಗಿದೆ ಅಂತ ಅನ್ಸೋದಿಲ್ಲ. ಸೊ ಇದರಲ್ಲಿ ಮೊದಲನೇದಾಗಿ ಬರುತ್ತೆ ಪುನಃ ಮತ್ತೆ ಅದು ಒನ್ ಪ್ಲಸ್ ಕಡೆಯಿಂದ ಬುಲೆಟ್ಸ್ Z2. S, ಇದು ತುಂಬ ಫೇಮಸ್ ಆಗಿರುವಂಥ ಒಂದು ನೆಕ್ ಬ್ಯಾಂಡ್ ಆಗಿತ್ತು. ಇದು ಹತ್ತತ್ರ 2500 ರೂಪಾಯಿ ಲಾಂಚ್ ಆಗಿತ್ತು, ಬಟ್ ವಿತ್ ಆಫರ್ಂದಿಗೆ 1800 ರೂಪಾಯಿ ಸಿಗ್ತಾ ಇದೆ. ಡೆಫಿನೆಟ್ಲಿ ಒಳ್ಳೆ ಕ್ವಾಲಿಟಿ ಮತ್ತು ಒಳ್ಳೆ ಎಕ್ಸ್ಪೀರಿಯನ್ಸ್ ನಿಮಗೆ ಇದರಲ್ಲಿ ನೋಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ಎರಡನೇದಾಗಿ ಬರುತ್ತೆ ಅದು ವೆರಿ ಪಾಪ್ಯುಲರ್ ಆಗಿರುವಂಥ ರಿಯಲ್ಮಿ ಬಡ್ಸ್ ವೈರ್ಲೆಸ್ 3 ಅಂತ. ನಾನು ಇದನ್ನ ಯೂಸ್ ಮಾಡಿಲ್ಲ, ಬಟ್ ಇದರಂಥ ರಿವ್ಯೂಸ್ಗಳು ಫೀಡ್ಬ್ಯಾಕ್ಸ್ಗಳು ಕೂಡ ಚೆನ್ನಾಗಿದೆ. ಎವರಿದಂಥ ಪ್ರೈಸ್ ಡ್ರಾಪ್ ಕೂಡ ಸಖತ್ತಾಗಿದೆ. ಇದು ಜಸ್ಟ್ ನಿಮಗೆ 1700 ರೂಪಾಯಿಗೆ ಲಾಂಚ್ ಆಗಿದ್ದು, ಬಟ್ ವಿತ್ ಆಫರ್ ಕೇವಲ 1399 ಒಳಗೆ ಸಿಗ್ತಾ ಇದೆ. ಡೆಫಿನೆಟ್ಲಿ ಇದನ್ನು ಕೂಡ ನೀವೊಂದು ಒಳ್ಳೆ ಡೀಲ್ ಅಂತ ಹೇಳ್ಬಿಟ್ಟು ರಿಯಲ್ಮಿ ಇಷ್ಟಪಡೋರು ತೊಗೊಳ್ಬೋದು. ಇನ್ನು ಮೂರನೇದಾಗಿ ಬರುತ್ತೆ ಬೋಟ್ ಕಡೆಯಿಂದ ಬೋಟ್ ರಾಕರ್ಸ್ 255. ಇದು ಕೂಡ 1099 ರೂಪಾಯಿ ಲಾಂಚ್ ಆಗಿದೆ, ಬಟ್ ವಿತ್ ಆಫರ್ಂದಿಗೆ 900 ರೂಪಾಯಿ ನೋಡೋಕೆ ಸಿಗ್ತಾ ಇದೆ. ಸೊ ಎಸ್, ಈ ಮೂರು ಟಾಪ್ ನೆಕ್ ಬ್ಯಾಂಡ್ಸ್ಗಳಲ್ಲಿ ನೀವು ಯಾವ್ದು ಬೇಕಾದ್ರೆ ಚೂಸ್ ಮಾಡ್ಬೋದು. ಬಟ್ ನನಗೆ ಒನ್ ಪ್ಲಸ್ ನಾನು ಯೂಸ್ ಮಾಡಿದ್ದೀನಿ. ಒನ್ ಪ್ಲಸ್ನ ಬುಲೆಟ್ಸ್ Z2 ಸಖತ್ತಾಗಿದೆ, ವ್ಯಾಲ್ಯೂ ಫಾರ್ ಮಾಡಿದೆ, ಡೆಫಿನೆಟ್ಲಿ ತೊಗೊಳ್ಬೋದು. ಸೊ ಈ ಸಲ ಮೂರನೇದಾಗಿ ಬರುತ್ತೆ ಸ್ಪೆಷಲಿ top 5 best value for money ಮತ್ತು ಕ್ರೇಜಿ ಪ್ರೈಸ್ ಡ್ರಾಪ್ ಆಗಿರುವಂಥ ಬೆಸ್ಟ್ ಸ್ಮಾರ್ಟ್ ವಾಚ್ಗಳನ್ನ ಸಜೆಸ್ಟ್ ಮಾಡ್ತಾ ಇದ್ವಿ. ಇಲ್ಲಿ 15,000 ರೂಪಾಯಿ ಇಟ್ಕೊಂಡು ಹತ್ರ 2500 ಲಾಸ್ಟ್ ಲಿಮಿಟ್ನ ಇಟ್ಕೊಂಡಿದ್ವಿ. ಅದಕ್ಕಿಂತ ಕೆಳಗಿನ ಹತ್ರ ಸ್ಮಾರ್ಟ್ ವಾಚಸ್ಗಳು ವ್ಯಾಲ್ಯೂ ಫಾರ್ ಮನಿ ಮತ್ತು ಯೂಸೇಜ್ ಅನ್ಸಲ್ಲ ಗುರು, ಸೊ ಆ ಫೀಲ್ಸ್ ಕೊಡಲ್ಲ. ಅದಕ್ಕೆ ಇಲ್ಲಿ 5 ಬೆಸ್ಟ್ ವಾಚಸ್ಗಳು ಮಾತ್ರ ಸಜೆಸ್ಟ್ ಮಾಡ್ತಾ ಇದ್ವಿ. ಇದರಲ್ಲಿ ಮೊದಲನೇದಾಗಿ ಬರುತ್ತೆ ಟಾಪ್ 15,000 ರೂಪಾಯಿ ಬಜೆಟ್ ಹುಡುಕ್ತೀರಪ್ಪ ಅಂತಂದರೆ ಎಸ್, ಇಲ್ಲಿ ಮತ್ತೆ ಪುನಃ ಒನ್ ಪ್ಲಸ್ ಕಡೆಯಿಂದ ವಾಚ್ 2R ಅಂತ ನೋಡೋಕೆ ಸಿಗುತ್ತೆ. ಇದು ಆಫೀಷಿಯಲ್ ಆಗಿ 18,000 ರೂಪಾಯಿ ಲಾಂಚ್ ಆಗಿತ್ತು, ಬಟ್ ವಿತ್ ಆಫರ್ ಒಂದಿಗೆ ಕೇವಲ ನಿಮಗೆ 13,499 ರೂಪಾಯಿ ನೋಡೋಕೆ ಸಿಗ್ತಾ ಇದೆ. ಸೊ ಡೆಫಿನೆಟ್ ಇದು ಕೂಡ ಒಂದು ಒಳ್ಳೆ ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ ಜೊತೆಗೆ ಫಾರ್ಮುಲಾ ಮತ್ತು ಎಲ್ಲ ಡ್ರೆಸ್ ಮೇಲೆ ಮ್ಯಾಚ್ ಆಗಿರುವಂಥ ಇದೊಂದು ಬೆಸ್ಟ್ ಸ್ಮಾರ್ಟ್ ವಾಚ್ ಆಗಲಿದೆ. ಇನ್ನು ಒನ್ ಪ್ಲಸ್ ಎಲ್ಲ ಬೇಡಪ್ಪ ಅಂತಂದ್ರೆ ಸ್ಯಾಮ್ಸಂಗ್ ಅಲ್ಲಿ ಸ್ಯಾಮ್ಸಂಗ್ ಗ್ಯಾಲಕ್ಸಿ ವಾಚ್ ಕ್ಲಾಸಿಕ್ ಅಂತ ಇದು 10,499 ರೂಪಾಯಿ ನೋಡೋಕೆ ಸಿಗ್ತಾ ಇತ್ತು. ಡೀಲಲ್ಲಿ 8,590 ರೂಪಾಯಿ ಇದೆ. ಬಟ್ ವಿತ್ ಈ ಆಫರ್ ಮತ್ತು ಇನ್ಕ್ಲೂಡಿಂಗ್ ಎಲ್ಲ ಫೀಚರ್ಸ್ ಒಂದಿಗೆ 7,740 ರೂಪಾಯಿ ಸಿಗ್ತದೆ. ಡೆಫಿನೆಟ್ಲಿ ಇದು ಕೂಡ ಒಂದು ಪ್ರೀಮಿಯಂ ಮತ್ತು ಒಳ್ಳೆ ಕ್ವಾಲಿಟಿ ಬ್ರ್ಯಾಂಡೆಡ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಇನ್ನು ಬಜೆಟ್ ಸ್ವಲ್ಪ ಕಮ್ಮಿ ಇದೆ, 5,000 ರೂಪಾಯಿ ಹುಡುಕ್ತೀರಪ್ಪ ಅಂತಂದರೆ ಹೆವಿ ಕನ್ಫ್ಯೂಷನ್ ಇದೆ. ಬಟ್ ನಾನಿಲ್ಲಿ ಜಾಸ್ತಿ ಕನ್ಫ್ಯೂಸ್ ಆಗಕ್ಕೆ ಬಿಡಲ್ಲ. ಸೊ ಇದರಲ್ಲಿ ಮೊದಲನೇದಾಗಿ ಬರುತ್ತೆ CMF watch Pro 2 ಅಥವಾ 2 Pro ಅಂತ. ನಾನು ಇದನ್ನು ಯೂಸ್ ಮಾಡಿದ್ದೀನಿ, ಅನ್ಬಾಕ್ಸ್ ಮಾಡಿದ್ದೀನಿ, ಟೆಸ್ಟ್ ಮಾಡಿದ್ದೀನಿ. ನಾನು ಇದನ್ನು 5,000 ರೂಪಾಯಿ ಪರ್ಚೇಸ್ ಮಾಡಿದ್ದೆ. ಬಟ್ ಇವಾಗ ಆಫರ್ ಕೇವಲ 3,990 ನೋಡೋಕೆ ಸಿಗ್ತಾ ಇದೆ ವಿತ್ ಕಾರ್ಡೊಂದಿಗೆ, ಮತ್ತು ಪುನಃ ನಿಮ್ಗೆ ಡಿಸ್ಕೌಂಟ್ ಸಿಗುತ್ತೆ. ಎಸ್, ಡೆಫಿನೆಟ್ಲಿ ಇದು ಕ್ವಾಲಿಟಿ ಎಕ್ಸ್ಪೀರಿಯನ್ಸ್ ಮತ್ತು ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಅದು ಬಜೆಟ್ ಕೆರೆಗಳಲ್ಲಿ ಡೆಫಿನೆಟ್ ಇದನ್ನು ಕೂಡ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಇನ್ನು ಬಜೆಟ್ ಸ್ವಲ್ಪ ಹೆಚ್ಚು ಕಮ್ಮಿ ನಡೆಯುತ್ತೆ, ಬಟ್ ನನಗೆ ಒಳ್ಳೆ ಕ್ರೇಜಿ ಡ್ರಾಪ್ ಆಗಿರುವಂಥ ಡೀಲ್ ಬೇಕಪ್ಪ ಅಂತಂದರೆ ಎಸಲಿ ಅಮೇಜ್ ಫಿಟ್ ಆಕ್ಟಿವ್ ಎಡ್ಜ್ ಅಂತ ಒಂದು ಸಿಗುತ್ತೆ. ಇದ್ರ ಬೆಲೆ ಆಫೀಸಲ್ ಆಗಿ 10,000 ರೂಪಾಯಿ ಲಾಂಚ್ ಆಗಿದೆ. ಬಟ್ ಇದ್ರ ಡೀಲಲ್ಲಿ ನಿಮಗೆ ಹತ್ತತ್ರ 6,490 ರೂಪಾಯಿ ಸಿಗ್ತದೆ. ಬಟ್ ವಿತ್ ಆಫರ್ ಅಂತ ತಗೊಂಡ್ರಿ ಅಂತಂದರೆ 4,790 ರೂಪಾಯಿ ಸಿಗುತ್ತೆ. ಸೊ ಡೆಫಿನೆಟ್ಲಿ ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ ಜೊತೆಗೆ ಈ ರೇಂಜ್ಗೆ ಈ ವಾಚ್ ಸಖತ್ತಾಗಿದೆ. ಇನ್ನಿಮ್ ಬಜೆಟ್ ಏನಾದರೂ ಲೈಕ್ 2,000-2,500 ರೂಪಾಯಿ ಮ್ಯಾಕ್ಸ್ ಇದೆಯಪ್ಪ ಅಂತಂದರೆ ಎಸ್ ಇಲ್ಲಿ ಪುನಃ ನಿಮಗೆ ಎರಡು ಆಪ್ಷನ್ನ ಕೊಡ್ತಾ ಇದ್ದೀನಿ. ಇದ್ರ ನೆಕ್ಸ್ಟ್ ನಾನು ಯಾವುದೇ ಸ್ಮಾರ್ಟ್ ವಾಚನ್ನ ಸಜೆಸ್ಟ್ ಮಾಡ್ತಾ ಇಲ್ಲ. ಎಸ್, ಇದರಲ್ಲಿ ಮೊದಲನೇದಾಗಿ ಬರುತ್ತೆ ನಾಯ್ಸ್ ಫಿಟ್ ಹಾಲೋ ಪ್ಲಸ್ ಅಂತ. ಸೊ ಈ ವಾಚ್ ಹತ್ರ 3,000 ರೂಪಾಯಿಗೇನೋ ಆಫೀಸಲ್ಲಿ ಲಾಂಚ್ ಆಗಿದೆ, ಬಟ್ ವಿತ್ ಆಫರ್ ಒಂದಿಗೆ 2,490 ರೂಪಾಯಿ ಸಿಗ್ತಾ ಇದೆ. ಎಸ್, ಇದು ಮೆಟಲ್ ಸ್ಟ್ರಾಪ್ ಒಂದಿಗೆ ಈ ರೀತಿ ಡಿಸೈನ್ ತೊಗೊಂಡು ಬರುತ್ತೆ. ಇನ್ನು ಎರಡನೇದಾಗಿ ಫೈರ್ ಬೋಲ್ಟ್ ಅವರ ರಾಯಲ್ ಲಕ್ಸರಿ ಅಂತ, ಇದು ಕೂಡ 3,000 ರೂಪಾಯಿ ಲಾಂಚ್ ಆಗುತ್ತೆ, ಬಟ್ ವಿತ್ ಆಫರ್ ಒಂದಿಗೆ 2,790 ರೂಪಾಯಿ ಸಿಗ್ತದೆ. ಸೊ ಡೆಫಿನೆಟ್ಲಿ ಬಜೆಟಲ್ಲಿ ಫಸ್ಟ್ ಎಂಟ್ರಿ ಕೊಡ್ತಾ ಇದ್ದೀರಪ್ಪ ಅಂತಂದರೆ ಈ ಸ್ಮಾರ್ಟ್ ವಾಚ್ ಒಂದಿಗೆ ಹೋಗಿ, ಅದರ್ವೈಸ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರಲಿ, ಹಾರ್ಟ್ ಬೀಟ್ ಮತ್ತು ಹೆಲ್ತ್ ಬಗ್ಗೆ ಕೇರ್ ವಹಿಸಿದ್ರಪ್ಪ ಅಂದರೆ ನನಗೆ ಪ್ರಕಾರ ಈ ವಾಚಸ್ಗಳ ಮೇಲೆ ನಂಬಿಕೆ ಇದೆ. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಬಟ್ 2,000 ರೂಪಾಯಿ ಹೋಗ್ತಿದ್ರಪ್ಪ ಅಂತಂದರೆ ಬೇಜಾನು ಆಪ್ಷನ್ಸ್ಗಳಿದೆ, ಆಮ್ಲೆಟ್ ಡಿಸ್ಪ್ಲೇ ಕೊಡ್ತಿದ್ದಾರೆ. ಬಟ್ ಎಸ್, ನಾನು ಅದನ್ನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಬಟ್ ಸ್ಟಿಲ್ ನಿಮ್ಗೆ ಬೇಕಪ್ಪ ಅಂದರೆ ನಾವು ಟೆಲಿಗ್ರಾಮಲ್ಲಿ ಡೀಲ್ಸ್ನ ಶೇರ್ ಮಾಡ್ತಾ ಇರ್ತೀವಿ, ಅಲ್ಲಿ ಕೂಡ ಚೆಕ್ ಮಾಡ್ಬೋದು. ಬಟ್ ಇನ್ವೆಸ್ಟ್ಮೆಂಟ್ ಮಾಡಿ ಒಳ್ಳೆ ವಾಚ್ ತೊಗೊಳ್ಳಿ. ಬಟ್ 2,500-3,000 ರೂಪಾಯಿ ಮೇಲೆ ಸಿಗ್ತಾ ಇರುವಂಥ ವಾಚ್ ಮಾಸ್ಗಳನ್ನ ಮಾತ್ರ ತಗೊಳ್ಳಿ, ಅದೇ ಒಳ್ಳೆ ಡೀಲ್ಸ್ಗಳು ಇರುತ್ತೆ. ಸೊ ಈ ಸಲ ನಾಲ್ಕನೇದಾಗಿ ಬರ್ತಾ ಇದೆ ಸ್ಪೆಷಲಿ ನಾವಿಲ್ಲಿ top 5 best value for money ಮತ್ತು ಕ್ರೇಜಿ ಪ್ರೈಸ್ ಆಫರ್ ಅಂತ 5 ಬೆಸ್ಟ್ ಪವರ್ ಬ್ಯಾಂಕ್ಸ್ ಸಜೆಸ್ಟ್ ಮಾಡ್ತಾ ಇದ್ವಿ. ಇಲ್ಲಿ ಬಜೆಟ್ ಕೂಡ 2,000-2,500 ರೂಪಾಯಿ ಇಟ್ಕೊಂಡು ನೀವು ಹತ್ತತ್ರ 1,000 ರೂಪಾಯಿ ತನಕ ನೋಡ್ಕೋಬಹುದು. ಇದರಲ್ಲಿ ಮೊದಲಾಗಿ 2,500 ರೂಪಾಯಿ ಹತ್ರ ನಿಮಗೆ ವಿತ್ ಡೆಲ್ ನೋಡೋಕೆ ಸಿಗುತ್ತೆ. ಅದು ಸ್ಪಿಜನ್ ಕಡೆಯಿಂದ ಒಳ್ಳೆ ಬ್ರ್ಯಾಂಡೆಡ್ ಇದೆ. 30,000 mAh ಬ್ಯಾಟ್ರಿನ ಕೊಡ್ತಾ ಇದ್ದಾರೆ, ಜೊತೆಗೆ ಪೌಚ್ ಕೊಡ್ತಾ ಇದ್ದಾರೆ, ಕೇಬಲ್ ಕೊಡ್ತಿದ್ದಾರೆ ಮತ್ತು ಒಳ್ಳೆ ಬಿಲ್ಡ್ ಕ್ವಾಲಿಟಿ ಕೂಡ ಇದೆ. ಸೊ ಡೆಫಿನೆಟ್ಲಿ ವಿತ್ 2,500 ರೂಪಾಯಿಗೆ ಡೀಲೊಂದಿಗೆ ಒಳ್ಳೆ ಪ್ರೈಸಲ್ಲಿ ನೋಡೋಕೆ ಸಿಗ್ತಾ ಇದೆ. ಇನ್ನು ಬಜೆಟ್ ಸ್ವಲ್ಪ ಕಮ್ಮಿ ಇದೆಯಪ್ಪ ಅಂತಂದರೆ ಶೋಮಿ ಪವರ್ ಬ್ಯಾಂಕ್ 4 ಅಂತ ಬರುತ್ತೆ. ನಾನು ಇದನ್ನ ಆಲ್ರೆಡಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಫಾಸ್ಟ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಆಗುತ್ತೆ. ಎಸ್, ಇದು 1,800 ರೂಪಾಯಿಗೇನೋ ಆಫೀಸಲ್ ಆಗಿ ನಿಮಗೆ ವಿತ್ ಪವರ್ ನೋಡೋಕೆ ಸಿಗುತ್ತೆ. 33 ವ್ಯಾಟ್ನ ಫಾಸ್ಟ್ ಚಾರ್ಜಿಂಗ್ ಮತ್ತು ಪವರ್ ಬ್ಯಾಂಕ್ ಜೊತೆಗೆ ನಿಮಗೆ ಯಾವುದೇ ಕೇಬಲ್ಸ್ಗಳು ಸಿಗಲ್ಲ. ಬಟ್ ಇದರಂಥ ಬಿಲ್ಡ್ ಕ್ವಾಲಿಟಿ ಎಲ್ಲಕ್ಕಿಂತ ಸಖತ್ತಾಗಿದೆ. ಇನ್ನು ಇದಕ್ಕಿಂತ ಸ್ವಲ್ಪ ಬಜೆಟ್ ಕಮ್ಮಿ ಇದೆಯಪ್ಪ ಅಂತಂದರೆ ಅರ್ಬನ್ ಕಡೆಯಿಂದ ನೋಡೋಕೆ ಸಿಗುತ್ತೆ. ಇದು 20,000 mAh ಬ್ಯಾಟ್ರಿಯೊಂದಿಗೆ ಇದು 1,490 ರೂಪಾಯಿಗೆ ವಿತ್ ಆಫರ್ ನೋಡೋಕೆ ಸಿಗುತ್ತೆ. ಸೊ ಇರುವಂಥ ಬಿಲ್ಡ್ ಕ್ವಾಲಿಟಿ ಸಖತ್ತಾಗಿದೆ, ಕಾಂಪ್ಯಾಕ್ಟ್ ಇದೆ. 22.5 ವ್ಯಾಟ್ ಒಂದಿಗೆ ಇಲ್ಲಿ ನಿಮಗೆ ಟೈಪ್ ಸಿ ಚಾರ್ಜರ್ ಸಿಗುತ್ತೆ. ಇದು ಕೂಡ ಒಂದು ಒಳ್ಳೆ ಆಪ್ಷನ್ ಆಗುತ್ತೆ. ಅಲ್ಟರ್ನೇಟಿವ್ ನಿಮಗೆ ಇಲ್ಲಿ ರೆಡ್ಮಿನವರು ಮತ್ತೊಂದು 20,000 mAh power bank ಕೂಡ ನೋಡೋಕೆ ಸಿಗುತ್ತೆ. ಇದು ಇದಕ್ಕಿಂತ ಸ್ವಲ್ಪ ಬಜೆಟ್ ಏನೋ ಕಮ್ಮಿ ಇದೆಯಪ್ಪ ಅಂತಂದ್ರೆ ಇಲ್ಲಿ ಆಂಬ್ರೆನ್ ಕಡೆಯಿಂದ 20,000 mAhನ ಬೆಸ್ಟ್ ಪವರ್ ಬ್ಯಾಂಕ್ನ ಚೂಸ್ ಮಾಡ್ಕೋಬೋದು. ಇರುವಂಥ ಬಿಲ್ಡ್ ಕ್ವಾಲಿಟಿ ಸಖತ್ತಾಗಿದೆ, ಡುವಲ್ ಔಟ್ಪುಟ್ನ ಕೊಡ್ತಾ ಇದ್ದಾರೆ ಮತ್ತು 10.5 ವ್ಯಾಟ್ನ ಫಾಸ್ಟ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಆಗುತ್ತೆ. ಸೊ ಇದು ಕೂಡ ಒಂದು ಸಿ ಪೋರ್ಟಿಂದ ಫಾಸ್ಟ್ ಚಾರ್ಜ್ ಇರುವಂಥ ಪವರ್ ಬ್ಯಾಂಕ್. ಇನ್ನಿ ಬಜೆಟ್ ಇದ್ರು ಹತ್ತತ್ರ 700 ರೂಪಾಯಿ 800 ರೂಪಾಯಿ ಅಷ್ಟೇ ಇದೆಯಪ್ಪ ಅಂತಂದ್ರೆ ಇಲ್ಲಿ ಜೆಬ್ರಾನಿಕ್ಸ್ ಕಡೆಯಿಂದ ಪವರ್ ಬ್ಯಾಂಕ್ ಸಿಗುತ್ತೆ. 10,000 mAh ಬ್ಯಾಟ್ರಿಯೊಂದಿಗೆ ಇದು ಟೈಪ್ ಸಿ ಪೋರ್ಟ್ ಸಿಗ್ತಾ ಇದೆ. 12.5 ವ್ಯಾಟ್ನ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಆಗುತ್ತೆ ಮತ್ತು ಬಿಲ್ಡ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಟೈಪ್ ಸಿ ಪೋರ್ಟಿಂದ ಚಾರ್ಜ್ ಆಗುತ್ತೆ. ಸೊ ಡೆಫಿನೆಟ್ಲಿ ಒಳ್ಳೆ ಡೀಲ್ಸ್ಗಳಿಗೆ ಮತ್ತೆ ಒಳ್ಳೆ ಪವರಲ್ಲಿ ಸಿಗ್ತಾ ಇರುವಂಥ best value for money power ಬ್ಯಾಂಕ್ಗಳಿವೆ. So definitely ಇವನ್ನ ಪರ್ಚೇಸ್ ಮಾಡ್ಬೋದು. ಎಲ್ಲ ಪ್ರಾಡಕ್ಟ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಈ ಸಲ ಐದನೇದಾಗಿ ಬರುತ್ತೆ, ನಾವಿಲ್ಲಿ ಟಾಪ್ 4 ಸ್ಪೆಷಲ್ ಆಗಿರುವಂಥ ಈ ಬೆಸ್ಟ್ ವ್ಯಾಲ್ಯೂ ಫಾರ್ ಮನಿ ಟ್ರಿಮ್ಮರ್ಸ್ನ ಸಜೆಸ್ಟ್ ಮಾಡ್ತಾ ಇದ್ವಿ. ಹತ್ತತ್ರ ಇಲ್ಲಿ 2,000 ರೂಪಾಯಿ ಬಜೆಟ್ ಇಟ್ಕೊಂಡು ಲೈಕ್ 600-700 ರೂಪಾಯಿ ಸಜೆಸ್ಟ್ ಮಾಡಿದ್ವಿ. ಬಟ್ 2000 ರೂಪಾಯಿ ಟ್ರಿಮ್ಮರ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಡಿ. ಸ್ಟಿಲ್ 2000 ರೂಪಾಯಿ ನಿಮ್ಗೆ ಬೇಕು, ಒಂದು ಲಾಂಗ್ ಟರ್ಮ್ ಯೂಸ್ ಮಾಡ್ತೀರಪ್ಪ ಅಂತಂದರೆ ಎಸ್, ಮೊದಲನೇದಾಗಿ ಅಗರೋ ಕಡೆಯಿಂದ ಬರುತ್ತೆ. ಇದು ರಾಯಲ್ ಮಲ್ಟಿ ಗ್ರೂಮಿಂಗ್ ಕಿಟ್ ಅಂತ. ಇದು 2500 ರೂಪಾಯಿಗೆ ಏನಾಯಿತು, ವಿತ್ ಡೀಲಿ ನಿಮಗೆ 1990 ರೂಪಾಯಿ ನೋಡೋಕೆ ಸಿಗ್ತದೆ. ಎಸ್, ಇದು IPXM rating ಇದೆ, ನೀವು ಇದನ್ನು ಕ್ಲೀನ್ ಮಾಡ್ಕೋಬಹುದು. ಜೊತೆಗೆ 5 ಸ್ಟೈನ್ಲೆಸ್ ಸ್ಟೀಲ್ ಬ್ಲೇಡ್ಸ್ಗಳನ್ನ ಕೊಡ್ತಿದ್ದಾರೆ. ಎಸ್, ಇದು ಕೂಡ ಒಂದು ಒಳ್ಳೆ ಇದೆ. ಇನ್ನು ಬಜೆಟ್ ಸ್ವಲ್ಪ ಕಮ್ಮಿ ಇದೆಯಪ್ಪ ಅಂತಂದರೆ ಶೋಮಿನವರ ಈ ಒಂದು ಟ್ರಿಮ್ಮರ್ ಸಖತ್ತಾಗಿದೆ. ಇದು ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. 1799 ರೂಪಾಯಿಗೆ ಇದು ವಿತ್ 400 ರೂಪಾಯಿ ಆಫ್ ಆಗಿಬಿಟ್ಟು ಜಸ್ಟ್ 1400 ರೂಪಾಯಿ ನೋಡೋಕೆ ಸಿಗ್ತದೆ. ಇದು ಕೂಡ ಅಷ್ಟೇ ಟೈಪ್ಸಿಂದ ಚಾರ್ಜ್ ಆಗುತ್ತೆ. ಇಲ್ಲಿ ನಿಮಗೆ ಬ್ಯಾಟ್ರಿ ಪರ್ಸೆಂಟ್ ತೋರಿಸುತ್ತೆ ಮತ್ತು ಜಸ್ಟ್ 2 ನಿಮಿಷ ಚಾರ್ಜ್ ಮಾಡಿದೆ ಅಂದರೆ 90 ನಿಮಿಷಗಳ ಕಾಲ ಬ್ಯಾಕಪ್ ಅನ್ನು ಸಿಗುತ್ತೆ. ಡೆಫಿನೆಟ್ ಇದು ಕೂಡ ಒಂದು ಒಳ್ಳೆ ವ್ಯಾಲ್ಯೂ ಫಾರ್ ಮನಿ ಟ್ರಿಮ್ಮರ್ ಆಗಿದೆ. ಇನ್ನು ಸ್ವಲ್ಪ ಬಜೆಟ್ ಕಮ್ಮಿ ಇದೆಯಪ್ಪ ಅಂದರೆ ವೆಗಾ ಕಡೆಯಿಂದ 9 in 1 ಅಂತ ಒಂದು ಮತ್ತೊಂದು ಟ್ರಿಮ್ಮರ್ ನೋಡೋಕೆ ಸಿಗುತ್ತೆ. ಸೊ ಇದು ಕೂಡ ಅಷ್ಟೇ 1899 ರೂಪಾಯಿಗೇನೋ ಆಫರ್ ನೋಡೋಕೆ ಸಿಗ್ತದೆ, ಬಟ್ ವಿತ್ ಡೀಲಲ್ಲಿ 999 ನೋಡೋಕೆ ಸಿಗ್ತದೆ. ಇಲ್ಲಿ ಕೂಡ ನಿಮಗೆ ಎಕ್ಸ್ಟರ್ನಲ್ ಬ್ಲೇಡ್ಸ್ಗಳೊಂದಿಗೆ ಇದು ಸ್ಟೈನ್ಲೆಸ್ ಸ್ಟೀಲ್ ಮೆಟೀರಿಯಲ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಇದು ಕೂಡ ಚೆನ್ನಾಗಿದೆ. ಇನ್ನು ಬಜೆಟ್ ಆದರೂ 500 ರೂಪಾಯಿ ಅಷ್ಟೇ ಇದೆ ಅಂತಾರೆ. ಇಲ್ಲಿ ಮತ್ತೆ ಪುನಃ ಎರಡು ಆಪ್ಷನ್ಸ್ ನಾ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ವೆಗಾನ್ ಅವರ VHTT38 ಅಂತ ಬರುತ್ತೆ, ಮತ್ತೊಂದು ಹ್ಯಾವಲ್ಸ್ ಕಡೆಯಿಂದ BT5100C ಅಂತ. ಎರಡೂ ಬೆಸ್ಟ್ ಆಪ್ಷನ್ಸ್ಗಳಿದೆ, ಎರಡೂ ಬ್ರ್ಯಾಂಡೆಡ್ ಇದೆ, ನೀವು ಇದನ್ನ ಚೂಸ್ ಮಾಡ್ಕೋಬಹುದು. ಸೊ ಲಿಸ್ಟಲ್ಲಿ ಆರನೇದಾಗಿ ಬರುತ್ತೆ. ತುಂಬಾ ಜನ ನೀವು ಯಾವ ಸೌಂಡ್ ಬಾರ್ಸ್ಗಳನ್ನ ತಗೊಳ್ಳಿ, ಯಾವುದು ಒಳ್ಳೆ ಡೀಲ್ಸ್ಗಳಿದೆ, ಹೋಮ್ ಥಿಯೇಟರ್ ಅಂತ ತುಂಬಾ ಕಮೆಂಟ್ಸ್ಗಳು ಮಾಡ್ತಾ ಇದ್ರಿ. ನಾನಿವತ್ತು 5 ಬೆಸ್ಟ್ ಟಾಪ್ ಸೌಂಡ್ ಬಾರ್ಸ್ಗಳನ್ನ ತಿಳಿಸ್ತಾ ಇದ್ದೀನಿ. ಅದು 5000 ರೂಪಾಯಿ ಇಟ್ಕೊಂಡು 1000 ರೂಪಾಯಿ ತನಕ ನೋಡೋಕೆ ಸಿಗುತ್ತೆ. ಸೊ ಇದರಲ್ಲಿ ಮೊದಲನೇದಾಗಿ ಬರುತ್ತೆ, ನಿಮ್ಮ ಬಜೆಟ್ 10,000 ರೂಪಾಯಿ ಇದೆಯಪ್ಪ ಅಂದರೆ ಡೆಫಿನೆಟ್ಲಿ ಮೀವಿ ಕಡೆಯಿಂದ ಫೋರ್ಟ್ Q700D ಅಂತ ಸಿಗುತ್ತೆ. ಇದು ಹತ್ರ 15,000 ರೂಪಾಯಿ ಲಾಂಚ್ ಆಗಿತ್ತು, ಬಟ್ ಇಲ್ಲಿ ಕೇವಲ 10,000 ರೂಪಾಯಿ ನೋಡೋಕೆ ಸಿಗ್ತದೆ. ಇದು 700ನ ವ್ಯಾಟ್ ಸ್ಪೀಕರ್ ಒಂದಿಗೆ 8 ಇಂಚಸ್ನ ಸೌಂಡ್ ಬಾರ್ ಮತ್ತು ಸಬ್ ಊಪರ್ ಸಿಗ್ತದೆ. ರಿಮೋಟ್ ಕಂಟ್ರೋಲ್ ಇದೆ, ಕಂಪ್ಲೀಟ್ಲಿ ಮೇಡ್ ಇನ್ ಇದೆ. ಸೊ ಇಲ್ಲಿ ನಾನು 1000 2000 ರೂಪಾಯಿ ಸ್ಪೀಕರ್ಸ್ಗಳನ್ನ ಯೂಸ್ ಮಾಡಿದ್ದೀನಿ ಮೀವಿ ಕಡೆಯಿಂದ, ಸಖತ್ತಾಗಿತ್ತು, ಬೇಸ್ ಸಖತ್ತಾಗಿದೆ. ಸೊ ಇದು ಕೂಡ ಒಂದು ವ್ಯಾಲ್ಯೂ ಫಾರ್ ಮನಿ, ಡೆಫಿನೆಟ್ಲಿ ಆಫರಲ್ಲಿ ಪರ್ಚೇಸ್ ಮಾಡ್ಬೋದು. ಇನ್ನು ಬಜೆಟ್ ಇದ್ರು 7000 ರೂಪಾಯಿ ಹತ್ರ ಇದೆ ಅಂತಂದರೆ ಎಸ್, ಜೆಬ್ರಾನಿಕ್ಸ್ ಕಡೆಯಿಂದ ಕೂಡ ಸಖತ್ತಾಗಿ ಬರುತ್ತೆ. ಜೆಬ್ರಾನಿಕ್ಸ್ ಕಡೆಯಿಂದ ಜುಕ್ ಬಾರ್ 7400 Pro ಅಂತ. ಎಸ್, ಇದು ಕೂಡ ನಿಮಗೆ ಕ್ರೇಜಿ ಪ್ರೈಸ್ ಆಫ್ ಆಗಿಬಿಟ್ಟು ಜಸ್ಟ್ 5848 ರೂಪಾಯಿ ನೋಡೋಕೆ ಸಿಗ್ತದೆ. ಇದು 180 ವ್ಯಾಟ್ನ ಸ್ಪೀಕರ್ ಒಂದಿಗೆ 5.1 ಬ್ಲೂಟೂತ್ ನೋಡೋಕೆ ಸಿಗುತ್ತೆ. ಜೊತೆಗೆ ರಿಮೋಟ್ ಕಂಟ್ರೋಲ್ ಮತ್ತು 3 ಡ್ರೈವರ್ಸ್ ಒಂದಿಗೆ ಸೌಂಡ್ ಕ್ವಾಲಿಟಿ ಮತ್ತು ಬೇಸ್ ಕೂಡ ಸಖತ್ತಾಗಿದೆ. ಇನ್ನು ಬಜೆಟ್ ಅಂದ್ರೂ ಎಕ್ಸಾಕ್ಟ್ಲಿ 5000 ರೂಪಾಯಿ ಇದೆಯಪ್ಪ ಅಂದರೆ ಅಗೇನ್ ಮತ್ತೆ ನಾವಿಲ್ಲಿ ಮೀವಿ ಕಡೆಯಿಂದ ಸಜೆಸ್ಟ್ ಮಾಡ್ತಾ ಇದ್ವಿ, ಮೀವಿ Q200 sound bar ಅಂತ. ಎಸ್, ಇದು 200 ವ್ಯಾಟ್ ಸ್ಪೀಕರ್ ಒಂದಿಗೆ ಎಸ್ ಇರುವಂಥ ಕ್ವಾಲಿಟಿ ಬ್ಲೂಟೂತ್ 5.3 ಆಗಿರಲಿ, ಡಿಫ್ರೆಂಟ್ ಮೋಡ್ಸ್ಗಳಿದೆ ಮತ್ತು ರಿಮೋಟ್ ಕಂಟ್ರೋಲ್ ಒಂದಿಗೆ ಇದು ಕೂಡ ಬೇಸಲ್ಲಿ ಸಖತ್ತಾಗಿದೆ ಅಂತ ರಿವ್ಯೂಸ್ಗಳು ನೋಡ್ಕೊಂಡಿದ್ವಿ. ಇನ್ನು ಬಜೆಟ್ ಅಂದರೂ ಪುನಃ 4000 ರೂಪಾಯಿ ಇದೆ ಅಂತಂದರೆ ಎಸ್ ಇಲ್ಲಿ ಬೋಟ್ ಕಡೆಯಿಂದ ಒಂದು ಸೌಂಡ್ ಬಾರ್ನ ಸಜೆಸ್ಟ್ ಮಾಡ್ತಾ ಇದ್ವಿ, ಬೋಟ್ ಅವೆಂಟೆ ಬಾರ್ ಅಂತ. ಇದು ವಿತ್ ಆಫರ್ ಒಂದಿಗೆ 3990 ರೂಪಾಯಿ ನೋಡೋಕೆ ಸಿಗ್ತಾ ಇದೆ. ಇನ್ನು ಇದರಲ್ಲಿ ಎರಡನೇ ಆಪ್ಷನ್ ಬೇಕಪ್ಪ 4000 ರೂಪಾಯಿ ಅಂತಂದರೆ ಎಸ್ ಇಲ್ಲಿ ನಾವು ಪುನಃ ಜೆಬ್ರಾನಿಕ್ಸ್ ಕಡೆಯಿಂದ ಜುಕ್ ಬಾರ್ 100 ಅಂತ ಇದೆ. ಎಸ್, ನಮ್ಮ ಮನೇಲಿ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಕನೆಕ್ಟ್ಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಡೆಫಿನೆಟ್ಲಿ ಬೇಸ್ ಮತ್ತು ಕ್ಲಿಯರ್ ಆಗಿಂತ ಸೌಂಡ್ ಸಖತ್ತಾಗಿದೆ. ವಿತ್ ವೈರ್ ಒಂದಿಗೆ HDMI ಹಾಕಿದ್ರೆ ಇನ್ನಷ್ಟು ಕ್ಲಿಯರ್ ಮತ್ತು ಕ್ರಿಸ್ಟಲ್ ಆಗಿ ಕೇಳಿಸುತ್ತೆ. ಇನ್ನು ಬಜೆಟ್ ಅಂದ್ರೂ 2000 ರೂಪಾಯಿ ಆಗಿದೆಪ್ಪ ಅಂತಂದ್ರೆ ಇಲ್ಲಿ ಗೋವಾ ಕಡೆಯಿಂದ ಒಂದು ಸ್ಪೆಷಲ್ ಸೌಂಡ್ ಬಾರ್ ಸಿಗುತ್ತೆ. ಸೊ ಎಸ್, ಇದು ಕೂಡ 25 ವ್ಯಾಟ್ನ ಸ್ಪೀಕರ್ ಒಂದಿಗೆ ಬ್ಲೂಟೂತ್ ಸಿಗುತ್ತೆ, ರಿಮೋಟ್ ಕಂಟ್ರೋಲ್ ಕೊಡ್ತಿದ್ದಾರೆ, 52 mm ನ ಡ್ರೈವರ್ಸ್ಗಳು ಕೊಡ್ತಾ ಇದ್ದಾರೆ. ಜೊತೆಗೆ LED indication ಒಂದಿಗೆ ರಿಮೋಟ್ ಕಂಟ್ರೋಲ್ ಕೂಡ ಸಿಗುತ್ತೆ. ಸೊ ಎಸ್, ಡೆಫಿನೆಟ್ಲಿ ಇದು ಕೂಡ ಒಂದು ಒಳ್ಳೆ ಡೀಲ್ ಆಗುತ್ತೆ. ಸೊ ಈ ಐದರಲ್ಲಿ ನೀವು ಬೆಸ್ಟ್ ಆಪ್ಷನ್ ನಿಮಗೆ ಪ್ರೈಸ್ ತಕ್ಕ ಹಾಗೆ ಚೂಸ್ ಮಾಡ್ಕೋಬೋದು. ಇದಕ್ಕಿಂತ ಬೇರೆ ಸೌಂಡ್ ಬಾರ್ಸ್ಗಳಿತ್ತು, ಬಟ್ ನಾನು ಯೂಸ್ ಮಾಡಿರುವ ಹಾಗೆ, ನಾನು ಚೂಸ್ ಮಾಡಿರುವ ಹಾಗೆ ಒಳ್ಳೆ ಪ್ರೈಸ್ ಮತ್ತು ಒಳ್ಳೆ ಡ್ರಾಪ್ ಸಿಗ್ತಾ ಇದೆ. ಸೊ ಈ ಸಲ ಏಳನೇದಾಗಿ ಬರುತ್ತೆ, ನಾವಿಲ್ಲಿ ಸ್ಪೆಷಲಿ ಸ್ಮಾರ್ಟ್ ಫ್ಯಾನ್ಸ್ಗಳನ್ನ ಸಜೆಸ್ಟ್ ಮಾಡ್ತೀವಿ. ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಿದ್ರಿ. ನಾನಿಲ್ಲಿ 5,000 ರೂಪಾಯಿ ಇಟ್ಕೊಂಡು ಹತ್ರ 2,000-2,500 ರೂಪಾಯಿ ತನಕ ಬೆಸ್ಟ್ ವ್ಯಾಲ್ಯೂ ಫಾರ್ ಮನಿ ಅಂತೂ ಒಳ್ಳೆ ಡೀಲ್ ಸಿಗ್ತಿರುವಂಥ ಮೂರು ಟಾಪ್ 3 ಸ್ಮಾರ್ಟ್ ಫ್ಯಾನ್ಸ್ ತಿಳಿಸ್ತಾ ಇದ್ದೀನಿ. ಸೊ ನಿಮ್ಮ ಹೆಸರು ಎಕ್ಸಾಕ್ಟ್ಲಿ ಏನಾದರೂ 5,000 ರೂಪಾಯಿ ಹತ್ರ ಏನಂದರೆ, ಎಸ್, ನಾನಿಲ್ಲಿ ಅಟೋಂಬರ್ ಕಡೆಯಿಂದ ಈ ರೆಸೋನಾ ಪ್ಲಸ್ ಅಂತ ಒಂದು ಫ್ಯಾನ್ ಸಿಗುತ್ತೆ. ಇದು 1200 ಎಮ್ನ ಬ್ಲೇಡ್ಸ್ಗಳೊಂದಿಗೆ 5 ಸ್ಟಾರ್ ರೇಟೆಡ್ ಇದೆ ಮತ್ತು 2+1 ಇಯರ್ಸ್ನ ಸಪೋರ್ಟ್, ಅಂದರೆ 3 ಇಯರ್ಸ್ನ ವಾರಂಟಿ ಸಿಗ್ತಾ ಇದೆ. ಇದರಲ್ಲಿ ಎನರ್ಜಿ ಎಫಿಷಿಯಂಟ್, ಕರೆಂಟ್ನ ಉಳಿಸುತ್ತೆ. ಜೊತೆಗೆ ಬಜೆಟಲ್ಲಿ ನಿಮಗೆ ಒಂದು ಒಳ್ಳೆ ಡೀಲ್ಸ್ನ ತೊಗೊಂಡು ಬರ್ತಾ ಇದೆ. ಇದರಲ್ಲಿ ನಿಮಗೆ ಸ್ವಲ್ಪ ಕಮ್ಮಿ ಬೇಕಪ್ಪ ಅಂತಂದರೆ ಇವ್ರದೇ ಆದ ಅಟೋಂಬರ್ಗ್ ರೆಸನ್ ಅಂತ ನೋಡೋಕೆ ಸಿಗುತ್ತೆ. ರೆಸನ್ ಬೇರೆ ಮತ್ತು ರೆಸನ್ ಪ್ಲಸ್ ಬೇರೆ. ಸೊ ಇದನ್ನ ಕೂಡ ನೀವು ಚೂಸ್ ಮಾಡ್ಕೋಬಹುದು. ಇದಕ್ಕಿಂತ ಮತ್ತೊಂದು ಒಳ್ಳೆ ಡೀಲಪ್ಪ ಅಂದರೆ 3,500 ರೂಪಾಯಿ ಲಾಂಚ್ ಆಗಿದ್ದು, ಬಟ್ ಅದು ಆಫರಲ್ಲಿ 3,000 ರೂಪಾಯಿ ಸಿಗ್ತದೆ. ಎಸ್, ಅದು ಪಾಲಿ ಕ್ಯಾಬ್ ಕಡೆಯಿಂದ ವಿಸಿ ನಿಯೋ ಅಂತ. ಇದು ಹೊಸದಾಗಿ ಲಾಂಚ್ ಇರುವಂಥ ಸ್ಮಾರ್ಟ್ ಫ್ಯಾನ್. ಇದರಲ್ಲಿ ರಿಮೋಟ್ ಕಂಟ್ರೋಲ್ ನೋಡೋಕೆ ಸಿಗುತ್ತೆ. ಸಮ್ಮರ್ ಮತ್ತು ವಿಂಟರ್ಲಿ ಇದು ರಿವರ್ಸ್ ಮತ್ತು ಸ್ಟ್ರೇಟ್ ಆಗಿ ತಿರುಗುತ್ತೆ. ಇದನ್ನ ಬಿಟ್ಟರೆ ಅಂದರೆ ಮೂರು ಸ್ಮಾರ್ಟ್ ಮೋಡ್ಸ್ಗಳು ಸಿಗುತ್ತೆ ಮತ್ತು 35 ವ್ಯಾಟ್ನ ಪವರ್ ಎಫಿಷಿಯನ್ಸಿ ಹೋಗಿರುವಂಥ ಮೋಟರ್ಸ್ಗಳನ್ನ ಹಾಕಿದ್ದಾರೆ. ಎಸ್, ಇದು ಕೂಡ ಒಂದು ವರ್ಷದ ವಾರಂಟಿಯೊಂದಿಗೆ ಒಳ್ಳೆ ಡೀಲ್ ನೋಡೋಕೆ ಸಿಗುತ್ತೆ. ಡೆಫಿನೆಟ್ಲಿ ಇದನ್ನ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು ಬಜೆಟ್ ಎಕ್ಸಾಕ್ಟ್ಲಿ ಏನಾದರೂ 2,000 ರೂಪಾಯಿ ಹತ್ರ 2200, 2300 ಇದೆಯಪ್ಪ ಅಂದರೆ, ಎಸ್, ನಿಮಗೆ ಕ್ರಾಂಪ್ಟನ್ ಕಡೆಯಿಂದ ಹೊಸದಾಗಿ ಲಾಂಚ್ ಆಗಿರುವಂಥ ಎನರ್ಜಿ ಏನ್ ಹೈಪರ್ ಅಂತ ಸಿಗುತ್ತೆ. ಇದು 5 ಸ್ಟಾರ್ ರೇಟಿಂಗ್ ಒಂದಿಗೆ ರಿಮೋಟ್ ಕಂಟ್ರೋಲ್ ನೋಡೋಕೆ ಸಿಗುತ್ತೆ. ಜೊತೆಗೆ 5 ಸ್ಟಾರ್ ರೇಟಿಂಗ್ ಇದೆ ಮತ್ತು ಹೈಪರ್ ಮೋಡೊಂದಿಗೆ ಇಲ್ಲಿ 2 ವರ್ಷಗಳ ವಾರಂಟಿ ಕೂಡ ಸಿಗ್ತದೆ. ಸೊ ಎಸ್, ಡೆಫಿನೆಟ್ಲಿ ಇದು ಕೂಡ ನಿಮಗೆ 2,200 ರೂಪಾಯಿಗೆ ವಿತ್ ಆಫರ್ ಅಂತ ನೋಡೋಕೆ ಸಿಗುತ್ತೆ. ಇದನ್ನ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಈ ಸಲ ಕೊನೆಯದಾಗಿ ಬರ್ತಾ ಇದೆ, ಸೊ ಅದು ಸ್ಪೆಷಲಿ 8ನೇ ನಂಬರಲ್ಲಿ ಸ್ಮಾರ್ಟ್ ಟಿವಿಸ್. ತುಂಬ ಜನ ನನಗೆ ಬಜೆಟಲ್ಲಿ 20,000, 30,000, 50,000 ತನಕ ಯಾವುದಪ್ಪ ಬೆಸ್ಟ್ ಟಿವಿಸ್ಗಳಿದೆ ಅಂತ ಕೇಳ್ತಾ ಇದ್ರಿ. ಎಸ್, ನಾವಿತ್ತು ನೋಡಲಿ ಜಸ್ಟ್ 50 ಇಂಚ್ ಮತ್ತು 55 ಇಂಚಿನ ಟಿವಿನ ಟಾಪ್ 7 ಟಿವಿಸ್ಗಳನ್ನ ಸಜೆಸ್ಟ್ ಮಾಡ್ತಾ ಇದ್ವಿ. ಎಸ್, ನಿಮಗೆ ಹತ್ತತ್ರ 20,000 ರೂಪಾಯಿ ತನಕ, 22,000 ರೂಪಾಯಿ ತನಕ ಕೂಡ 55 ಇಂಚಿನ, ಸಾರಿ, 50 ಇಂಚಿನ ಟಿವಿ ನೋಡೋಕೆ ಸಿಗ್ತದೆ. ಬಟ್ ಕೆಲವೊಂದು 40 ಇಂಚಿನ ಟಿವಿ ಕೂಡ ನಾನು ಸಜೆಸ್ಟ್ ಮಾಡಿದ್ದೀನಿ. ಸೊ ನಿಮ್ಮ ಹೆಸರು 50,000 ರೂಪಾಯಿ ಇದೆ ಅಂತಂದರೆ ಮೊದಲಾಗಿ ಬರುತ್ತೆ Sony Bravia 2 HDR 4K TV ಅಂತ. ಎಸ್, ಇದರಲ್ಲಿ 2 HDMI ಪೋರ್ಟ್ಸ್ಗಳು ನೋಡೋಕೆ ಸಿಗುತ್ತೆ ಮತ್ತು ಡಾಲ್ಬಿ ವಿಷನ್ಸ್ ಇದೆ, ಡಾಲ್ಬಿ ಅಟ್ಮೋಸ್ ಸಪೋರ್ಟ್ ಆಗುತ್ತೆ, ಸ್ಮಾರ್ಟ್ ರಿಮೋಟ್ ಕಂಟ್ರೋಲ್ ಇದೆ, 2 USB ಪೋರ್ಟ್ನ ಕೊಡ್ತಾ ಇದ್ದಾರೆ, HDR10+ ಕೂಡ ಸಪೋರ್ಟ್ ಆಗುತ್ತೆ ಮತ್ತು ಸ್ಪೀಕರ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಡೆಫಿನೆಟ್ಲಿ ಈ ಪ್ರೈಸ್ ರೇಂಜಲ್ಲಿ ಇದು 55 ಇಂಚಿನ ಟಿವಿ ನಿಮಗೆ 56,000 ರೂಪಾಯಿಗೆ ಲಾಂಚ್ ಆಗಿತ್ತು. ಮತ್ತು ವಿಟಿಲೊಂದಿಗೆ ಕೇವಲ 51,749 ರೂಪಾಯಿಗೆ ನೋಡೋಕೆ ಸಿಗ್ತದೆ. ಎಸ್, ಇದನ್ನು ನೀವು ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಪ್ರೈಸ್ ಡ್ರಾಪ್ ಎರಡು ಸರ್ತಿ ಆಗಿದೆ. ಇನ್ನು ಎರಡನೇದಾಗಿ ನಿಮ್ಮ ಬಜೆಟ್ ಏನಾದರೂ ಸ್ವಲ್ಪ ಕಮ್ಮಿ ಆಗಿಬಿಟ್ಟು ಹತ್ರ 40-42 ಸಾವಿರ ರೂಪಾಯಿ ಕೊಡ್ತಿದ್ದೀರಾ ಅಂತಂದರೆ, ಇದರಲ್ಲಿ ಹೊಸದಾಗಿ ಲಾಂಚ್ ಆಗಿರುವಂಥ ಶಿಯೋಮಿ ಟಿವಿ ಇದೆ. ಇದು 55 ಇಂಚಿನ ಟಿವಿ ಇದೆ. ಇಲ್ಲಿ ಶಿಯೋಮಿ ಎಕ್ಸ್ ಪ್ರೋ ಅಂತ ಇದ್ರೆ ಬಂದ್ಬಿಟ್ಟು 42,000 ರೂಪಾಯಿಗೆ ಲಾಂಚ್ ಆಗಿತ್ತು. ಡೀಲಲ್ಲಿ 40,000 ರೂಪಾಯಿ ನೋಡೋಕೆ ಸಿಗ್ತದೆ. ಬಟ್ ವಿತ್ ಆಫರ್ ಕೇವಲ 37,000 ರೂಪಾಯಿ ನೋಡೋಕೆ ಸಿಗುತ್ತೆ. ಎಸ್, ಇದರಲ್ಲಿ.
4K LED 60 Hz display ಇದೆ, ಡಾಲ್ಬಿ ವಿಷನ್ ಸಪೋರ್ಟ್ ಆಗುತ್ತೆ, HDR10+ support ಆಗುತ್ತೆ, ಗೂಗಲ್ TV ಯೊಂದಿಗೆ ಡಾಲ್ಬಿ ಅಟ್ಮೋಸ್ ಮತ್ತು 2 GB RAM, 16 GB internal storage ನೋಡಿ ಸಿಗುತ್ತೆ ಮತ್ತು 1 ವರ್ಷದ ಆಫೀಷಿಯಲ್ ವಾರಂಟಿ ಇದೆ. ರಿಯಲ್ಮಿ ಅದು ಇದು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಶೋಮಿ ಸದ್ಯಕ್ಕೆ ಮಾರ್ಕೆಟ್ ಸ್ವಲ್ಪ ವ್ಯಾಲ್ಯೂ ಕಾಯ್ಕೊಂಡಿದೆ. TV ಇದು ಕೂಡ ಚೆನ್ನಾಗಿದೆ. ಇನ್ನು ಬಜೆಟ್ ಏನಾದರೂ ಸ್ವಲ್ಪ ಹತ್ರ ಕಮ್ಮಿ ಇದೆ ಗುರು, ಲೈಕ್ 30-35 ಹತ್ರ ಹತ್ರ ಇದೆ ಅಂತಾರೆ, ಒಂದು ಬ್ರ್ಯಾಂಡೆಡ್ TV ಹುಡುಕ್ತಿದ್ದೀರಾ ಅಂತಂದರೆ ಹೆಸರಲ್ಲಿ ಸ್ಯಾಮ್ಸಂಗ್ ಕಡೆಯಿಂದ ಡಿ ಸೀರೀಸ್ನ ಕ್ರಿಸ್ಟಲ್ ಸೆಟ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಇದು 55 ಇಂಚಿನ TV ಇದೆ. ಎಸ್, ಇದರಲ್ಲಿ 36,740ಗೆ ವಿತ್ ಡೀಲ್ ನೋಡಿ ಸಿಗ್ತಾ ಇದೆ. ಇದು 56-57 ಸಾವಿರ ರೂಪಾಯಿ ಲಾಂಚ್ ಆಗಿತ್ತು, ಕ್ರೇಜಿ ಪ್ರೈಸ್ ಡ್ರಾಪ್ ಆಗಿದೆ. ಇದರಲ್ಲಿ 4K ultra HDR videos ನೋಡ್ಕೋಬಹುದು. 60 ಹರ್ಟ್ಸ್ನ ಡಿಸ್ಪ್ಲೇ ಒಂದಿಗೆ ರಿಮೋಟ್ ಕಂಟ್ರೋಲ್ ಸಿಗುತ್ತೆ, 20 ವ್ಯಾಟ್ನ ಸ್ಪೀಕರ್ಸ್ಗಳು ಕೊಡ್ತಾ ಇದ್ದಾರೆ, 1+1 ಇಯರ್ನ ವಾರಂಟಿ ಕೊಡ್ತಾ ಇದ್ದಾರೆ. ಎಸ್, ಇದು ಸ್ಯಾಮ್ಸಂಗ್ ಕಡೆಯಿಂದ ಒಂದು ಒಳ್ಳೆ ಡೀಲ್. ಆಫ್ಲೈನಲ್ಲಿ ಒಂದ್ಸರ್ತಿ ಪ್ರೈಸ್ ಚೆಕ್ ಮಾಡಿ ಆಮೇಲೆ ಇದನ್ನ ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ಇನ್ನಿನ ಬಜೆಟ್ ಅಂದ್ರು ಎಕ್ಸಾಕ್ಟ್ಲಿ ಲೈಕ್ 25,000, 27, 23, 28 ಎಲ್ಲ ಇದೆಯಪ್ಪ ಅಂತಾರೆ. ಎಸ್, ಇಲ್ಲಿ ಪುನಃ ನಾನು TCL ಕಡೆಯಿಂದ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಎಸ್, ಇದು ಒಂದು ಹೊಸ ಬ್ರ್ಯಾಂಡ್, ಬಟ್ ಇಲ್ಲಿ ನಾವು ಲಾಂಗ್ ಟರ್ಮ್ ಬೇಡ ಗುರು, ಪ್ರತಿ 3 ವರ್ಷ ಚೇಂಜ್ ಮಾಡ್ತೀನಪ್ಪ ಅನ್ನೋರಿಗೆ ಇದೊಂದು ಬೆಸ್ಟ್ TV. S, ಇದರಲ್ಲಿ ಕೂಡ ನಿಮಗೆ ಡೀಲಲ್ಲಿ 4K LED 60 ಹರ್ಟ್ಸ್ನ ಡಿಸ್ಪ್ಲೇ ನೋಡೋಕೆ ಸಿಗುತ್ತೆ. 2 ಮತ್ತು 16 GB RAM ಇದೆ, 1+1 ಇಯರ್ನ ವಾರಂಟಿ ಕೊಡ್ತಾ ಇದ್ದಾರೆ. Dolby Vision, Dolby Audio, Google TV ಕೂಡ ಸಪೋರ್ಟ್ ಆಗುತ್ತೆ. ಸೊ ಡೆಫಿನೆಟ್ಲಿ ಈ TV 28,500 ರೂಪಾಯಿ ಲಾಂಚ್ ಆಗಿತ್ತು, ವಿತ್ ಡೀಲೊಂದಿಗೆ 24,000 ರೂಪಾಯಿ ಇತ್ತು, ಬಟ್ ಆಫರೊಂದಿಗೆ 23,500 ರೂಪಾಯಿ ಸಿಗುತ್ತೆ. ಸೊ ಡೆಫಿನೆಟ್ಲಿ ಇದು ಕೂಡ ಒಂದು ಬೆಸ್ಟ್ ಆಪ್ಷನ್. ಅದು 50 ಇಂಚಿನ TV. S, 55 ಇಂಚಿನ TV ಸಖತ್ತಾಗಿದೆ. ಇನ್ನು ನಿಮ್ಮ ಬಜೆಟ್ ಅಂದ್ರೆ ಲೈಕ್ ಎಕ್ಸಾಕ್ಟ್ಲಿ 20,000 ರೂಪಾಯಿ, 21, 22 ಇದೆಯಪ್ಪ ಅಂತಂದರೆ ಎಸ್, ನಲ್ಲಿ 43 ಇಂಚಿನ TV suggest ಮಾಡ್ತಾ ಇದ್ದೀನಿ. ಇದು ಡೀಲಲ್ಲಿ ನಿಮ್ಗೆ ಕೇವಲ 22,000 ರೂಪಾಯಿ TV 17,000 ರೂಪಾಯಿ ನೋಡೋಕೆ ಸಿಗ್ತಾ ಇದೆ. ಎಸ್, ಇದರಲ್ಲಿ ಕೂಡ 1 GB, 8 GB internal storage ಸಿಗ್ತಾ ಇದೆ, ಕ್ವಾಡ್ ಕೋರ್ ಪ್ರೊಸೆಸರ್ ಇದೆ, 60 ಹರ್ಟ್ಸ್ನ ಡಿಸ್ಪ್ಲೇ ಇದೆ, ಬೆಜಲ್ಸ್ಗಳು ತುಂಬ ಕಮ್ಮಿ ಇದೆ, ಸ್ಟೀರಿಯೋ ಸ್ಪೀಕರ್ಸ್ ಮತ್ತು 10 ಬಿಟ್ LED display ಒಂದಿಗೆ ಇಲ್ಲಿ ನಿಮಗೆ ಒಳ್ಳೆ ಡೀಲ್ ನೋಡೋಕೆ ಸಿಗ್ತದೆ. ಇದರಲ್ಲೇ ಇದಕ್ಕಿಂತ ಕಮ್ಮಿ ಬೇಕಪ್ಪ 10-11 ಸಾವಿರ ರೂಪಾಯಿಗಪ್ಪ ಅಂದರೆ ಇವರದೇ ಆದ 32 ಇಂಚಿನ TV ನೋಡೋಕೆ ಸಿಗ್ತದೆ, 10,799 ರೂಪಾಯಿಗೆ ಡೀಲ್ ನೋಡೋಕೆ ಸಿಗುತ್ತೆ. ಎಸ್, ಡೆಫಿನೆಟ್ಲಿ ಈ ಟಿವಿಸ್ಗಳನ್ನ ಚೂಸ್ ಮಾಡ್ಬೋದು. ಅದರ್ವೈಸ್ ಮಾರ್ಕೆಟ್ ನಿಮಗೆ ರಿಯಲ್ಮಿ ಟಿವಿಸ್ಗಳು 12,000 ರೂಪಾಯಿಗೆ, 13,000 ರೂಪಾಯಿಗೆ, ಹತ್ತತ್ರ 17,000 ರೂಪಾಯಿ ಕೂಡ ನಿಮಗೆ 43 ಇಂಚಿನ TV market ತುಂಬ ಸಿಗುತ್ತೆ. ಬಟ್ ಅಲ್ಲಿ ವಾರಂಟಿ, ಎಕ್ಸ್ಪೀರಿಯನ್ಸ್ ಮತ್ತು ಪ್ರಾಡಕ್ಟ್ ಸರ್ವಿಸ್ಗೆ ಹೋದ್ವಿ ಅಂದರೆ ತುಂಬ ಪ್ರಾಬ್ಲಮ್ಸ್ಗಳಾಗುತ್ತೆ. ಸೊ ಡೆಫಿನೆಟ್ಲಿ ನಿಮ್ಮ ಓನ್ ರಿಸರ್ಚ್ ಮಾಡಿಬಿಟ್ಟು TV long term invest ಮಾಡಿಬಿಟ್ಟು ಒಂದು ಒಳ್ಳೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಇರುವಂಥ ಟಿವಿನ ಸಜೆಸ್ಟ್ ಮಾಡಿ. ಸೊ ಡೆಫಿನೆಟ್ಲಿ ಇವತ್ತಿನ ಈ ಡೀಲ್ಸ್ಗಳ ವಿಡಿಯೋ ಮತ್ತು ಆಫರ್ಸ್ ವಿಡಿಯೋ ತುಂಬ ಜನ ಕೇಳ್ತಿದ್ರೆ, I hope ನಿಮಗೆ ಒಳ್ಳೆ ಡೀಲ್ಸ್ಗಳು ನೋಡೋಕೆ ಸಿಕ್ಕಿದೆ ಅಂತ ಅನ್ಕೋತೀನಿ. ಇನ್ ಕೇಸ್ ನಾನು ಒಳ್ಳೆ ಡೀಲ್ಸ್ಗಳನ್ನ ಹೇಳಾಕಿಲ್ಲ, ಒಂದು ಮಿಸ್ ಮಾಡಿದ್ದೀನಿ, ಇದಕ್ಕಿಂತ ಒಳ್ಳೆ ಡೀಲ್ಸ್ಗಳು ಇದೆಯಪ್ಪ ಅಂತಾರೆ, ಡೆಫಿನೆಟ್ಲಿ ದಯವಿಟ್ಟು ಕಮೆಂಟ್ ಮಾಡಿಬಿಟ್ಟು ಆ ಲಿಂಕ್ಸ್ಗಳನ್ನ ಕೂಡ ಪೋಸ್ಟ್ ಮಾಡಿ. ನಾನು ಅದನ್ನು ಮಿಸ್ ಮಾಡಿದ್ದೀನಪ್ಪ ಅಂದರೆ ಬೇರೆ ಯಾರು ಕಮೆಂಟ್ಸ್ ನೋಡೋಕೆ ಬಂದಿರ್ತಾರೆ ಅವ್ರಿಗಾದರೂ ಡೀಲ್ಸ್ಗಳು ನೋಡೋಕೆ ಸಿಗುತ್ತೆ. ಎಸ್, ಇದಷ್ಟು ನನ್ನ ಪ್ರಾಮಾಣಿಕ ಅನಿಸಿಕೆಗಳು ಮತ್ತು ನಾನು ಸ್ವತಃ ಟೆಸ್ಟ್ ಮಾಡಿ ನಾನು ರಿಸರ್ಚ್ ಮಾಡಿರುವಂಥ ಪ್ರಾಡಕ್ಟ್ಸ್ಗಳನ್ನ ಸಜೆಸ್ಟ್ ಮಾಡ್ತೀನಿ. I hope ಇವತ್ತಿನ ವಿಡಿಯೋ ತುಂಬ ಹೆಲ್ಪ್ಫುಲ್ ಇತ್ತು ಅಂತ ಅನ್ಕೋತೀನಿ. ಚಾನಲ್ ಹೊಸದಾಗಿ ಬಂದಿದ್ರೆ ಲೈಕ್ ಮಾಡಿ, ಇಲ್ಲಿವರೆಗೆ ನೋಡಿದ್ರೆ ಅಂದ್ರೆ ಕಮೆಂಟ್ ಮಾಡಿ, ಫೀಡ್ಬ್ಯಾಕ್ ಕೊಡಿ. ಇದೇ ರೀತಿಯಾಗಿ ಪ್ರೀತಿ ಅನಿಸ್ತಾ ಕನ್ನಡಿಗರಿಗೆ ಸಪೋರ್ಟ್ ಮಾಡಿ. ಸರಿನಂತೆ ಮತ್ತೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಲಿ ಎರಡು ಗೈಸ್ ನೆಕ್ಸ್ಟ್ ಒನ್. ನಮಸ್ಕಾರ. ಏನು ಹೇಳೋದ್ರೀಪ ನಿಮ್ಗೆ, ಅವಾಗಿಂದ ಮೈಕ್ ಆಫ್ ಇತ್ತು, ಮತ್ತು ಪುನಃ ಶೂಟ್ ಮಾಡೋ ಪರಿಸ್ಥಿತಿ ಬಂತು. ಏನು ಹೇಳೋದ?